ಇದುವರೆಗೆ ನಿಮ್ಮ ರಾಜನಾಯಕರುಗಳು ಬಂದಾಗ್ಲೂ ಸಹಿತ ನಮ್ಮವ್ರು ಏನು ಮಾಡಿಲ್ಲ, ನಮ್ಮವ್ರು ಕಲ್ಲು ತಂದಿಲ್ಲ, ಕಟ್ಟಿಗೆ ತಂದಿಲ್ಲ, ಖಾರದ ಪುಡಿ ತಂದಿಲ್ಲ ಅಂದ್ರು.
ಈಗ
ಬಟ್ ಇವತ್ತು ನಿಮ್ಮವ್ರು ಖಾರದ ಪುಡಿ ಎರಚಿದ್ದು, ಕಟ್ಟಿಗೆ ಕೈಲಿ ಹಿಡ್ಕೊಂಬಂದು ತೊಡೆ ತಟ್ಟಿ ಪ್ರಚೋದನೆ ಕೊಟ್ಟಿದ್ದು, ಅವರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ಗೊತ್ತಾಯ್ತು. ಬಟ್ ಇದ್ರಲ್ಲಿ ಇಬ್ಬರದು ಪಾತ್ರ ಇದೆ ಅಂತ ಅರ್ಥ ಆಯ್ತಲ್ವಾ ಸರ್?
ಅಲ್ಲ ರೀ, ಅಲ್ಲ ಇಬ್ಬರದ್ದು ಇದ್ದಿದ್ದಕ್ಕೋಸ್ಕರವಾಗಿ ಇಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ರೀ. ನಾನು ಸತ್ಯ ಹೇಳ್ತಾ ಇದ್ದೀನಿ ರೀ, ಯಾಕೆ ಹೇಳ್ಬೇಕು ಸುಳ್ಳು? ಸತ್ಯ ಹೇಳ್ತಾ ಇದ್ದೀನಿ ರೀ. ಇಬ್ಬರದು ಅದರಲ್ಲಿ ಅವರು ಆವೇಶದಿಂದ ಮಾಡಿ ಒಬ್ಬ ವ್ಯಕ್ತಿನ ಕೊಲೆ ಮಾಡ್ಕೊಂಡಂಥ ಟೈಮಲ್ಲಿ ವೆರಿ ಕ್ಲಿಯರ್ ಆಗಿ ಹೇಳಿದಂಥ ರಾಮ್ಲೋರ್ ಏನಂದ್ರು, ನಾನು ಯಾವುದು ಕೂಡ ಆಂಟಿಸಿಪೇಟರಿ ಬೇಲ್ ತೊಗೊಳಲ್ಲ, ಅವರು ನಿಂದನೇ ಗುಂಡು ಹಾರಿದೆ ಅಂತ ಹೇಳಿದೆ. ಅವ್ರು ಏನು ಹೇಳಿದ್ರು, ಇಲ್ಲ ರೀ ನಾವು ಭಾಳ ಪ್ರಾಮಾಣಿಕರು, ನಮ್ಮಿಂದ ಗುಂಡು ಹಾರಿಲ್ಲ ಅಂತ ನಾನು ಹೇಳಿದಲ್ಲ. ನನ್ನಿಂದ ಗುಂಡು ಹಾರಿದ್ರೆ ನಾನು ಆಂಟಿಸಿಪೇಟರಿ ಬಿಲ್ಗಳು ತೊಗೊಳಲ್ಲ, ನೇರವಾಗಿ ಸ್ಟೇಷನ್ಗೆ ಹೋಗ್ತೀನಿ, SP ಸಾಹೇಬ್ರ ಹತ್ರ ಕಾಣ್ತೀನಿ, SP ಸಾಹೇಬ್ರ ಮೂಲಕ ನಾನು ಜೈಲಿಗೆ ಹೋಗ್ತೀನಿ ಅಂತ ಮಾತನ್ನು ಹೇಳಿದ್ದೀನಿ. ನಾನು ಯಾವತ್ತೂ ಕೂಡ ಮುಚ್ಚಿಡ್ಕೊಂಡು ರಾಜಕಾರಣ ಮಾಡೋಂಥ ವ್ಯಕ್ತಿ ಅಲ್ಲ. ಅವ್ರು ಬಂದಂಥ ಟೈಮಲ್ಲಿ ಇದ್ರೆ ಇರ್ಬೋದೇನೋ, ಇಲ್ಲ ಅನ್ನೋಕ್ಕೆ ಹೆಂಗಾಗುತ್ತೆ, ಅದಕ್ಕೋಸ್ಕರವಾಗಿ ಇಬ್ಬರು ಅರೆಸ್ಟ್ ಮಾಡ್ತಾ ಇದ್ದಾರಲ್ಲ.
ಸರ್, ಅರೆಸ್ಟ್ ಮಾಡುವಲ್ಲಿ ಸಣ್ಣ ಪುಟ್ಟ ಕಾರ್ಯಕರ್ತರು ಮಾತ್ರ ಇದು ಮಾಡ್ತಾ ಇದ್ದಾರೆ ಸರ್.
ಸರ್, ನಿನ್ನೆ ಕೋರ್ ಕಮಿಟಿಯಲ್ಲಿ ಏನಾದರೂ ಚರ್ಚೆ ಆಯ್ತು ಸರ್ Ballari ವಿಚಾರ?
ಇಲ್ಲ ರೀ, ನಾನು ಕೋರ್ ಕಮಿಟಿಗೆ ಹೋಗಲಿಲ್ಲ ರೀ. ನಾನು ಇಲ್ಲಿ ಭಾಳಷ್ಟು ಮಂದಿ ನನ್ನ ಜಿಲ್ಲೆಯಲ್ಲಿ ಬಗಲ್ಗಡೆ ಇದ್ದಂಥವ್ರು, ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬಂದು ಕಾರ್ಯಕರ್ತರು, ಅವರು ರಾಮುಲು ಅವರಿಗೆ ಮಾತಾಡಿಸ್ಬೇಕನ್ನೋ ಬಂದಂಥ ಟೈಮಲ್ಲಿ ನಾನು ಕೋರ್ ಕಮಿಟಿಗೆ ಹೋಗೋಕ್ಕಾಗಲಿಲ್ಲ. ಈ ವಿಚಾರದ ಬಗ್ಗೆ ಕೂಡ ಕೆಲವೊಂದು ನಿರ್ಧಾರಗಳು ತೊಗೊಂಡಿರ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ನಾನು ಅವ್ರ ಹತ್ರ ತಿಳ್ಕೊಂಡು ಪುನಃ ಹೇಳುತ್ತೇನೆ.
ಸರ್, ಈಗ ಇನ್ನೊಂದು ಗಂಭೀರವಾದ ಆರೋಪ ಮಾಡಿದ್ದಾರೆ. ಏನಂದ್ರೆ, ನೀವು ಹೇಳಿದ್ರಿ Janardhan Reddy ಅವರು ಗಾಡಿ ಬರ್ತಿದ್ದಂಗೆ ಬುಲೆಟ್ ಹಾರಿಸಿದ್ರು ಅಂತ ಹೇಳಿದ್ರಿ. ಎಲ್ಲಾ ವಿಜುವಲ್ಸ್ಗಳು 1 to 10 ವರೆಗೂ ವಿಜುವಲ್ಸ್ ಎಲ್ಲ ಸಿಕ್ಕಿದೆ, 1 to end ವರೆಗೂ, ಅಂದ್ರೆ ಬ್ಯಾನರ್ ಅರ್ಧಾಗಿಂದ ಆ ವಿಜುವಲ್ ಅಲ್ಲಿ ಎಲ್ಲೂ ಕೂಡ Janardhan Reddy ಅವರು ಇಲ್ಲ ಸರ್.
ಇಲ್ಲ ಅಲ್ಲ, ನಾನು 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 ಅಲ್ಲ ನಾನು ನೋಡ್ರಿ, Janardhan Reddy ಅವರು ಬಂದ ತಕ್ಷಣ ಗುಂಡ ಹಾರಿಸಿ ಅಂತ ನಾನು ಹೇಳಿಲ್ಲ, ವೆರಿ ಕ್ಲಿಯರ್ ಆಗಿರಲಿ. ನೋಡ್ರಿ, Janardhan Reddy ಅವರು ನಮ್ಮ ಮನೆ ಕಡೆ ಬಂದಿದ್ದರು. ನಾನು Janardhan Reddy ಅವರು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಬಂದ್ವಿ. ಎಲ್ಲಿ ಇವ್ರ ಮನೆಗೆ ಬರ್ಬೇಕಂದೇಳಿ ಮಧ್ಯದಲ್ಲಿ ಅವರು Satish Reddy ಅನ್ನೋರು ಹಿಂಬಾಲಕರು ಗನ್ ಹೊತ್ಕೊಂಡು ನಮ್ಮ ಮೇಲೆ ಬಂದರು. ಬಂದಂಥ ಟೈಮಲ್ಲಿ ನೂಕು ನುಗ್ಗಲಾಯಿತು. ನಾನು ಭಾಳ ಕ್ಲಿಯರ್ ಆಗಿದ್ದೇನೆ, ಇದರಲ್ಲಿ ಯಾವುದು ಮುಚ್ಚಿ ವೆರಿ ಕ್ಲಿಯರ್ ಆಗಿದ್ದೇನೆ ರೀ.
ಅಂದ್ರೆ Janardhan Reddy ಅವ್ರ ಮೇಲೆ ಗುಂಡಿನ ದಾಳಿ ಆಗಿಲ್ಲ ಸರ್.
ಅಲ್ಲಲ್ಲ, ನನ್ನ ಮಾತು ಕಂಪ್ಲೀಟ್ ಮಾಡಲ್ಲ. ನೂಕು ನುಗ್ಗಲಾಯಿತು. ನೂಕು ನುಗ್ಗಲಾದಂಥ ಟೈಮಲ್ಲಿ ಅವರು ಫೈರಿಂಗ್ ಅಂತ ಪ್ರಾರಂಭ ಮಾಡಿದ್ರು ಅಂತೇಳಿ ಅವತ್ತು ಹೇಳಿದ್ದೀನಿ, ಇವತ್ತು ಕೂಡ ಹಂಗೆ ಹೇಳ್ತಾ ಇದ್ದೀನಿ.
ಮತ್ತೆ ಹಂಗಿದ್ದಾಗ್ಲೂ ಕೂಡ Janardhan Reddy ಅವರ ಹತ್ಯೆಗೆ ಸಂಚು ರೂಪಿಸಿದ್ರ ಅನ್ನೋದು ಯಾಕೆ ಸರ್, ಯಾಕೆ ಬಂತು ಅಂತ ಸರ್?
ಅಲ್ಲ ರೀ, ಅಲ್ಲ Janardhan Reddy ಅವರು ಅಲ್ಲೇ ಬಗಲಗಡೆ ನಿಂತಾರ. ನಿಂತಂಥ ಟೈಮಲ್ಲಿ ಅವ್ರ ಗನ್ಮ್ಯಾನ್ಗಳು ಕೇವಲ ಮೇಲೆ ಒಂದು ಆರಿಸಿದ್ದಲ್ಲ, ಸಿಕ್ಕಲ್ಲಿ ಹೆಂಗೆ ಬೇಕಂಗೆ ತಿರುವ್ಯಾರ. Janardhan Reddy ಕೂಡ ನ್ಯಾರಲ್ಲಿ ಎಸ್ಕೇಪ್, ನೆನಪಿರಲಿ.
ಸರ್, ಅಲ್ಲಿ ರಾಮುಲು ಅವ್ರು ಕೂಡ ಇದ್ರು. ರಾಮುಲು ಅವ್ರ ಹತ್ಯೆಗೂ ಸಂಚು ಅಂತ ಹೇಳ್ಬೋದಾಗಿತ್ತಲ್ಲ ಸರ್?
ರಾಮುಲು ಹತ್ಯೆ ಅನ್ಬೋದಿತ್ತಲ್ಲ ಸರ್.
ಅಲ್ಲ ರೀ, ನಾನು ಬಿಡ್ಸಕ್ಕೆ ಬಂದವನು ಅಲ್ಲಾಗಲಿ, ಈ ಜಗಳವನ್ನು ತಣ್ಣಗೆ ಮಾಡೋಕ್ಕೆ ಬಂದವನು, ಜಗಳವನ್ನು ದೊಡ್ಡದು ಮಾಡೋಕ್ಕೆ ಬಂದವನು ಅಲ್ಲ ನಾನು.
ಎಸ್, ಅದೇ ಸರ್. ಅಂದ್ರೆ ರಾಮುಲು ಅವ್ರು ಕೂಡ
ಅಲ್ಲ ಸರ್, ಅಲ್ಲ, ನಿಮ್ಮ
ನಾನು ವೆರಿ ಕ್ಲಿಯರ್ಗೆ ಹೇಳ್ತೀನಿ.
ಸ್ಪಾಟ್ ಅಲ್ಲಿ ಇದ್ರು sir.
ಮೇಲೆ ಕೂಡ.
ಇವಾಗ ಬೆಳಿಗ್ಗೆ ಆದಂಥ ಇನ್ಸಿಡೆಂಟ್ ನನಗೆ ಗೊತ್ತಿಲ್ಲ. Janardhan Reddy ಅವರು ಬ್ಯಾನರ್ ವಿಚಾರದಲ್ಲಿ ನನಗೇನು ಗೊತ್ತಿಲ್ಲ. ನಾನು ಬೆಂಗಳೂರಿಂದ ಬಂದೀನಿ. ಬಂದಂಥ ಟೈಮಲ್ಲಿ ನಮ್ಮ ಮನೇಲಿ ಇದ್ದಂಥ ಟೈಮ್ Janardhan Reddy ಬಂದಾರ. ಬಂದಂಥ ಟೈಮ್ ವಿಚಾರ ಹೇಳಿದ ನಂತರ ಅವ್ರ ಮನೆಗೆ ನಡ್ಕೊಂಡ್ ಬರ್ತಾ ಇದ್ದೀನಿ. ನಡ್ಕೊಂಬರೋಂಥ ಟೈಮ್ ಮಧ್ಯದಲ್ಲಿ ಅವ್ರು ಅಟ್ಯಾಕ್ ಮಾಡಿದಾರೆ. ಅಟ್ಯಾಕ್ ಮಾಡಿದಂಥ ಟೈಮಲ್ಲಿ ನೂಕು ನುಗ್ಲಾಗಿದೆ. ನೂಕು ನುಗ್ಲದಲ್ಲಿ ಫೈರಿಂಗ್ ಮಾಡಿ ಪ್ರಾರಂಭ ಮಾಡಿದಾರೆ. ಅಲ್ಲಿ Janardhan Reddy ಇರೋದಂಥ ಟೈಮಲ್ಲಿ ಕೂಡ ಅಲ್ಲೇ ಫೈರಿಂಗ್ ಆಗ್ತಾನೆ ಇದಾವಲ್ಲ, ಸುತ್ತಮುತ್ತಲು ಫೈರಿಂಗ್ ಇದೆ. ಅವ್ರಿಗೆ ಕಾಣ್ತಾ ಇರೋದು ರೀ, ನಾನು ಭಾಳ ಕ್ಲಿಯರಾಗಿ ಹೇಳ್ತೀನಲ್ಲ, ಅವ್ರು ಕಾಣ್ತಾ ಇರೋದು ಸ್ವಲ್ಪ ಗುಂಡುಗಳು. DK Shivakumar ಅವ್ರು ಬರಲಿ, ಮಾತಾಡಿದ ನಂತರ ನಾನು ಮಾತಾಡ್ತೇನೆ.
Okay sir, thank you.